ಗಣಪತಿ ಬಪ್ಪ, ಗಣಪತಿ ಬಪ್ಪ. ಶಹಾಬಜಾರಕಾ ರಾಜಾ ಗಣೇಶನ ಹತ್ರ ಬಂದಿದ್ದೀನಿ.
ಪ್ರತಿ ವರ್ಷ ಫುಲ್ ಗ್ರ್ಯಾಂಡ್ ಆಗಿ ಗಣಪತಿ ಕುಂದರ್ಸ್ತೋಣ ನಮ್ಮಲ್ಲಿ.
ಇದು ನೋಡ್ರಿ ಸರ್, ಗಣಪತಿ ಮೂವತ್ತೆಂಟನೇ ವರ್ಷಲಿ ಅದ ರೀ.
ಹ್ಮ್
ಪೂರಾ ಗುಲ್ಬರ್ಗದಾಗ ಸ್ಪೆಷಲ್ ಹಾಲುಗ್ಗಿ ಅಂದ್ರೆ ಇಲ್ಲಿ ನಂಬಲ್ಲಿ ಆತ.
ಎಲ್ಲ ನಮ್ಮ ಏರಿಯಾದವರು ಸಪೋರ್ಟ್ ಮಾಡ್ತಾರೆ. ನಮ್ಮ ಫ್ರೆಂಡ್ಸ್ ಆಗಲಿ ಎಲ್ಲ ಅಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಇಲ್ಲಿ ನಾವು ಏನ್ ಬಿ ಬೇಡ್ಕೊಂಡ್ರೆ ಹರ ವರ್ಷ ಸಕ್ಸಸ್ ಆಗ್ತದೆ.
ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗುತ್ತೆ ಅದು.
ಶುಕ್ರವಾರ ದಿನ ನಮ್ಮಲ್ಲಿ ಪ್ರಸಾದ ಅಣ್ಣ ಹನ್ನೆರಡರಿಂದ ನಾಲ್ಕು ಐದರ ತನಕ ಇರ್ತದ. ಫಸ್ಟ್ ಮಂದಿ ಕುಟುಂಬದಿಂದ ಬರಬೇಕು, ಪ್ರಸಾದ ಸ್ವೀಕರಿಸ್ಕಿಸಿಂದ ಹೋಗ್ಬೇಕು.
ಯಾರ್ಯಾರು ಗಣಪತಿ ಬೇಡ್ಕೊತಾರೆ ಎಲ್ಲ ಚಂದ ಆತವ. ಗಣಪತಿ ಬೇಡ್ಕೊಂಡೆ ಬೆಳ್ಳಿ ಹಾರ ಮತ್ತು ಇದು ಮಾಡ್ತಾರಣ್ಣ.
ಎಲ್ರಿಗೂ ನಮಸ್ಕಾರ. ಸೊ ನೋಡ್ತಿದ್ದೀರಾ, ನಾನು ಶಹಾಬಜಾರಕಾ ರಾಜಾ ಗಣೇಶನ ಹತ್ರ ಬಂದಿದ್ದೀನಿ. ಶ್ರೀ ಗಣೇಶ್ ನವತರುಣ್ ಸಂಘ ಶಹಾಬಜಾರಕಾ ರಾಜ ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಜೊತೆಗೆಲ್ಲ ಯುವಕರಿಸಿದ್ದಾರೆ. ಗಣೇಶನ ವಿಶೇಷತೆ ಏನು ಅಂತ ಅವ್ರಿಗೆ ಮಾತಾಡೋಣ ಬನ್ನಿ. ನಮಸ್ತೆ.
ನಮಸ್ಕಾರ ಸರ್, ಶ್ರೀ ಗಣೇಶ್ ನವತರುಣ ಸಂಘ ವತಿಯಿಂದ ಎಲ್ಲರಿಗೂ ನಮಸ್ಕಾರ. ಇದು ನೋಡ್ರಿ ಸರ್, ಗಣಪತಿ ಮೂವತ್ತೆಂಟನೇ ವರ್ಷಲಿ ಅದ ರೀ.
ಹ್ಮ್
ಇದು ಮೂವತ್ತೆಂಟನೇ ವರ್ಷ ಕೂಡ್ಸೋದು ಗಣಪತಿ. ಇದೇ ಬರೋ ಶುಕ್ರವಾರ ಐದನೇ ತಾರೀಕು ಮಹಾಪ್ರಸಾದ ರೀ. ನಮ್ಮಲ್ಲಿ ಮಹಾಪ್ರಸಾದ್ ಸ್ಪೆಷಲ್ ಇಲ್ಲ ಅಂದ್ರೆ ಹಾಲುಗ್ಗಿ ಇರ್ತದೆ ರೀ. ಡ್ರೈ ಫ್ರೂಟ್ಸ್ ಹಾಕಿ, ಹನ್ ಶಂಬರ್ ಲೀಟರ್ ಹಾಲು ಹಾಕಿ, ಹದಿನೈದು ಕಿಲೋ ಕವಾ ಗಿವ ಹಾಕಿ ಎಲ್ಲ ಗ್ರ್ಯಾಂಡಾಗಿ ಮಾಡ್ತೇವೆ. ನಮ್ಮಲ್ಲಿ ಪೂರಾ ಗುಲ್ಬರ್ಗದಾಗ ಸ್ಪೆಷಲ್ ಹಾಲುಗ್ಗಿ ಅಂದ್ರೆ ಇಲ್ಲಿ ನಂಬಲ್ಲಿ ಆಗ್ತದೆ ರೀ ಸರ್. ಐದನೇ ತಾರೀಕು ಶುಕ್ರವಾರ ಹನ್ನೆರಡು ಗಂಟೆ ಹಿಡಿದು ಎಲ್ಲರೂ ಬರ್ರಿ. ಹನ್ನೆರಡು ಗಂಟೆ ಹಿಡಿದು ನಾಲ್ಕು ತನಕ ಎಲ್ಲರೂ ಬರ್ರಿ ಸರ್.
ಓಕೆ ಬ್ರದರ್, ನೀವು ಹೇಳೋದಾದ್ರೆ ಇಲ್ಲಿನ ವಿಶೇಷತೆ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರಣ್ಣ, ಯಾರ್ಯಾರು ಗಣಪತಿ ಬೇಡ್ಕೊತಾರೆ ಎಲ್ಲ ಚಂದ ಆತವ. ಗಣಪತಿ ಬೇಡ್ಕೊಂಡೆ ಬೆಳ್ಳಿ ಹಾರ ಮತ್ತು ಇದು ಮಾಡ್ತಾರಣ್ಣ ಅವ್ರಿಗೆ.
ಹ್ಮ್ ಹ್ಮ್ ಅಂದ್ರೆ ವಿಶೇಷವಾಗಿ ಇಲ್ಲಿನ ಡೆಕೋರೇಷನ್ ತುಂಬಾನೇ ಡಿಫ್ರೆಂಟ್ ಅಂತ ಹೇಳ್ಬೋದು.
ಹಾಂ
ಇಷ್ಟೊಂದು ದೊಡ್ಡ ಬೆಳ್ಳಿ ಹಾರ ಮಾಡ್ಸಿದಾರ.
ಅಣ್ಣ, ಯಾರು ಬೇಡ್ಕೊತಾರಣ್ಣ ಅವ್ರದ್ದು ತಂದು ಅವ್ ಎಲ್ಲ ಕರೆಕ್ಟ್ ಆಗ್ಯದ, ಕರೆಕ್ಟ್ ಆದ್ಮೇಲೆ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಭಕ್ತಾದಿಗಳೇ, ಅಂದ್ರೆ ಯಾರೆಲ್ಲ ಬೇಡ್ಕೊಂಡಿದಾರ ಅವ್ರ ಆಸೆ ಈಡೇರದಂತ ಹೇಳಿ ಇಷ್ಟು ದೊಡ್ಡ ಬೆಳ್ಳಿ ಹಾರವನ್ನ ನೀವು ನೋಡ್ಬೋದು.
ಹಾಂ, ಭಕ್ತಾದಿಗಳಣ್ಣ. ಹಾಂ,
ಓಮ್ ಆಗಿರ್ಲಿ, ಬೆಳ್ಳಿ ಹಾರ ಆಗಿರ್ಲಿ, ಮತ್ತೆ ಇಲ್ಲಿನ ಶಹಾಬಜಾರಕಾ ರಾಜ ಪ್ರತಿ ವರ್ಷ ಕೂಡ ಇಷ್ಟೊಂದು ವಿಜೃಂಭಣೆ ಇರ್ತದಪ್ಪ ಅಂತಂದ್ರೆ ಆ, ಪ್ರತಿ ವರ್ಷ ಕೂಡ ಚೇಂಜ್ ಚೇಂಜ್ ಮಾಡ್ತಿರ್ತಾರ ಅಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ನಲ್ಲಿ ಇಲ್ಲಿ ಕೂಡಿಸ್ತಾರ. ಅಂಡ್ ಇಲ್ಲಿ ನೀವೇನಾದ್ರೂ ವಿಶ್ ಮಾಡ್ಕೊಂಡ್ರಿ, ನೀವು ಏನಾದ್ರೂ ಕೇಳ್ಕೊಂಡ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೆರವೇರ್ತದಂತ ಹೇಳ್ಬೋದು. ಅಂಡ್ ಬ್ರದರ್ ಮತ್
ಪ್ರತಿ ವರ್ಷ ಮಾ ಪ್ರತಿ ವರ್ಷ ಮಹಾಪ್ರಸಾದ ಇರ್ತಾವಣ್ಣ, ಹಾಲುಗ್ಗಿ ಇರ್ತದೆ.
ಹ್ಮ್ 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 ಅಂಡ್ ಈ ವರ್ಷದ ಮಹಾಪ್ರಸಾದ ಎಲ್ಲ ರೆಡಿ ಮಾಡ್ಕೊಂತ ಇದ್ದೀರಿ.
ಹಾಂ, ಎಲ್ಲ ತಯಾರಾಗ್ಯದ ಅಣ್ಣ. ಶುಕ್ರವಾರ ದಿನ ಅದ ಅಣ್ಣ, ಐದು ತಾರೀಕು.
ಹ್ಮ್ ನಮಸ್ತೆ.
ನಮಸ್ಕಾರ.
ಆ ಶಹಾಬಜಾರಕಾ ರಾಜ ಗಣೇಶನ ವಿಶೇಷತೆ ಬಗ್ಗೆ ಹೇಳಿ.
ವಿಶೇಷತೆ ಏನಂದರೆ ಇಲ್ಲಿ ಅಲ್ಲಿ ಸಾರ್ವಜನಿಕಾಗಿ ಎಲ್ಲ ಇದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಏರಿಯಾದವರು ಸಪೋರ್ಟ್ ಮಾಡ್ತಾರೆ. ನಮ್ಮ ಫ್ರೆಂಡ್ಸ್ ಆಗಲಿ ಎಲ್ಲ ಅಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಈ ಒಂದಕ್ಕೊಂದು ಕೈ ಹಚ್ಚಿ ಎಲ್ಲ ಮಾಡ್ತಾ ಇದ್ವಿ. ಮೂವತ್ತೆಂಟು ವರ್ಷದಿಂದ ಮಾಡ್ತಾ ಇದ್ವಿ ಕಳೆದು.
ಅಂಡ್ ಬ್ರದರ್, ನಿಮ್ಮ ಜೀವನದಲ್ಲಿ ಗಣೇಶನ ಆಶೀರ್ವಾದದಿಂದ ಏನಾದ್ರೂ ಒಂದು ಘಟನೆ ಆಗಿರ್ಬೋದು, ಏನೋ ಒಂದು ಸನ್ನಿವೇಶ ಆಗಿರ್ಬೋದು, ಆಗಿರೋದಾದ್ರೆ ಏನು?
ನಮ್ಮ ಮನೆಯಲ್ಲಿ ಹಾಸ್ಪಿಟಲ್ ಪ್ರಾಬ್ಲಮ್ ಇತ್ತು. ಒಂದು ವರ್ಷ ಗಣೇಶ್ ಇತ್ತು. ಆ ವರ್ಷನೇ ನಮ್ಮ ಮನೆಯಲ್ಲಿ ಹಾಸ್ಪಿಟಲ್ ಪ್ರಾಬ್ಲಮ್ ಆಗಿತ್ತು. ಅದೇ ವರ್ಷ ನಮ್ಮ ದೊಡ್ಡಪ್ಪರು ಅವ್ರು ಬೇಡ್ಕೊಂಡಿದ್ದು ನಾವು ಬೆಳ್ಳಿ ಹಾರ ಇರಿಸ್ತೀವಂತ, ಅದೇ ನಾವು ಬೆಳ್ಳಿ ಹಾರ ಇರಿಸಿದ್ದು ಇದೇ.
ಹ್ಮ್ ಹ್ಮ್ ಹಾ, ನೋಡಿ, ಅವಾಗ್ಲೇ ಹೇಳಿದೀವಲ್ಲ, ರಿಯಲ್ ಆಗಿ ಇನ್ಸಿಡೆಂಟ್ ನಡೆದಿರೋದು.
ಅದಕ್ಕೆ ಬೇಡ್ಕೊಂಡಾಗ ಪ್ಲೇ ಆಗ್ತಾ ನಮ್ಮ ಗಣೇಶನ ಬಲ್ಲಿ.
ಅಂದ್ರೆ ನೋಡೋರಿಗೂ ಎಲ್ಲರಿಗೂ ಅವ್ರು ಏನೇ ಬೇಡ್ಕೊಂಡ್ರು ಆಗ್ಬೋದು ಅಂತ ನೀವು ಹೇಳ್ತೀರಿ. ಸೊ ಆ ಗಣೇಶನ ಆಶೀರ್ವಾದ ಇರಬೇಕು.
Hundred percent sure, hundred percent sure ಆಗುತ್ತೆ ಅದು.
ನಮಸ್ತೆ
ನಮಸ್ಕಾರ.
ಬ್ರದರ್, ನಿಮ್ಮ ಲೈಫಲ್ಲಿ ಗಣೇಶ ಅಂದ್ರೆ ಎಷ್ಟು ಇಂಪಾರ್ಟೆಂಟ್?
ಬಕ್ಕುಳ್ ಇಂಪಾರ್ಟೆಂಟ್ ಅಣ್ಣ. ನಂಬಲ್ಲಿ ಭಾಳ ಚೇಂಜಸ್ ಆಗ್ಯಾವ. ನಮ್ಮ ಗಣಪತಿಗೆ ಬೇಡ್ಕೊಂಡಿದ್ದೆಲ್ಲ ಸಕ್ಸಸ್ ಆಗ್ಯಾವ.
ಹ್ಮ್ ಹ್ಮ್ ಅದೇ ರೀತಿ ನೀವು ಶಹಾಬಜಾರಕಾ ರಾಜ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಂಬಲ್ಲ ಪ್ರಸಾದ ಭಾಳ ಫೇಮಸ್ ಅದ ಅಣ್ಣ.
ಹ್ಮ್
ಇದು ಹಾಲುಗ್ಗಿ ಅಂದ್ರೆ ನಂಬಲ್ಲಿ ಬಕ್ಕುಳ್ ಫೇಮಸ್ ಇದು ಐಟಮ್. ಎಲ್ಲಿ ಭೀ ಗುಲ್ಬರ್ಗದಾಗ ಎಲ್ಲಿ ಭೀ ಮಾಡಲ್ಲ ಅಣ್ಣ.
ಹ್ಮ್ ಹ್ಮ್
ನಂಬಲ್ಲಿ ಹಾಲುಗ್ಗಿ ಅಂದ್ರೆ ಸ್ಪೆಷಲ. ಮತ್ತು ಶುಕ್ ಶುಕ್ರವಾರ ದಿನ ನಂಬಲ್ಲಿ ಪ್ರಸಾದ ಅದ ಅಣ್ಣ.
ಹ್ಮ್ ಹ್ಮ್
ಹನ್ನೆರಡರ್ಲಿಂದ ನಾಲ್ಕು ಐದರ ತನಕ ಇರ್ತದ.
ಹ್ಮ್
ಫಸ್ಟ್ ಮಂದಿ ಕುಟುಂಬದಿಂದ ಬರಬೇಕು, ಪ್ರಸಾದ ಸ್ವೀಕರಿಸ್ಕೇಸಿಂದ ಹೋಗ್ಬೇಕು. ಪ್ರತಿ ವರ್ಷ ಫುಲ್ ಗ್ರ್ಯಾಂಡಾಗಿ ಗಣಪತಿ ಕುಂದರ್ಸ್ತೇವಣ್ಣ ನಂಬಲ್ಲಿ. ದೊಡ್ಡ ಮಟ್ಟದಾಗ ಮಾಡ್ತೇವೆ ನಾವು.
ಹ್ಮ್ thank you. ನಮಸ್ತೆ.
ನಮಸ್ಕಾರ ರೀ ಸರ್.
ನೀವು ಯಂಗ್ಸ್ಟರ್ ಆಗಿ ಗಣೇಶನೆಲ್ಲ ಫಾಲೋ ಮಾಡ್ತಿದ್ದೀರಾ, ಎಲ್ಲ ಗ್ರೂಪ್ ಎಲ್ಲ ಇದೆ ನಿಮ್ದೆಲ್ಲ, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡ್ತಿದ್ದೀರಾ.
ಹಾಂ ರಾಜ ಸರ್, ನಾವು ಇಲ್ಲಿ ಪ್ರತಿ ವರ್ಷ ಸೋಲಾಪುರ, ಹೈದರಾಬಾದ್ ನಿಂತು ಗಣಪತಿ ತರ್ತಿದ್ದೀವಿ.
ಸೊ ಶಹಾಬಜಾರಕಾ ರಾಜ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲಿ ನಮ್ಮಲ್ಲಿ ಪೂರ ಶಾಬಾಜದಲ್ಲಿ ಹೊಸ ಮಂದಿ ನಮಗೆ ಸಪೋರ್ಟ್ ಮಾಡಿದ್ದು ಗಣೇಶ ಕೂಡಿಸ್ತಾರ. ಮತ್ತು ಏನಂತಾರ, ವೆರೈಟಿ ವೆರೈಟಿ ಹರ್ ವರ್ಷ ಡೆಕೋರೇಷನ್ ಅಲ್ಲಿ, ಇದು ಏನಂತಾರ, ರ್ಯಾಲಿ ಅಲ್ಲಿ ಹರ್ ವರ್ಷ ಹರ್ ವರ್ಷ ಎಲ್ಲ ನಮ್ಮಲ್ಲಿ ಇದು ಆಗ್ತದ.
ಓಕೆ, ಒಟ್ಟಾರೆಯಾಗಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತೀರಿ.
ಹಾಂ, ಗ್ರ್ಯಾಂಡ್ ಆಗ್ತಾರೆ, ಗ್ರ್ಯಾಂಡ್.
ಹ್ಮ್ ನೀವೆಷ್ಟು ನಂಬ್ತೀರಿ ಗಣೇಶ?
ಹಾಂ ಸರ್, ನಂಬಲ್ತ ಹೊಸ ಮಂದಿ ನಂಬ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಪ್ರತಿಯೊಬ್ರು.
ಬಾಲ್ ಬಾರ್ ಏನಂತಾರಪ್ಪ, ಸಾಕ್ ನಾವು ಇಲ್ಲಿ ನಾವು ಏನು ಭೀ ಬೇಡ್ಕೊಂಡ್ರೆ ಹರ್ ವರ್ಷ ಸಕ್ಸಸ್ ಆಗ್ತದೆ.
ಓಕೆ, ನೋಡಿದ್ರಲ್ಲ, ಏನೇ ಕೇಳ್ಕೊಂಡ್ರು ಕೂಡ ನೆರವೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಕೂಡ ಶಹಾಬಜಾರಕಾ ರಾಜನ ನೋಡ್ಬೇಕು ಅಂತಂದ್ರೆ, ಶಹಾಬಜಾರಕಾ ರಾಜನ ಭೇಟಿ ಆಗ್ಬೇಕು ಅಂತಂದ್ರೆ ನಾಕ ಹತ್ರನೇ ಇದೆ, ಬಂದು ಭೇಟಿ ಆಗ್ರಿ. ಅಂಡ್ ಇನ್ಸ್ಟಾಗ್ರಾಮ್ I D ಕೂಡ ಶಹಾಬಜಾರಕಾ ರಾಜ ಅಂತ ಇದೆ. ಸೊ ಎಲ್ಲರೂ ಕೂಡ ಹೋಗ್ರಿ, ನೋಡ್ರಿ. ಅಂಡ್ ಇಷ್ಟೊಂದು ಯುವ ಪ್ರತಿಭೆಗಳಿಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಶಹಾಬಜಾರಕಾ ರಾಜನ ವಿಶೇಷತೆ ಏನು, ಆ ಒಂದು ಗಣೇಶನ ನೆನೆಸ್ಕೊಂಡ್ರೆ ಏನೆಲ್ಲ ಆಗುತ್ತೆ ಅಂತ ನೀವೆಲ್ಲ ತಿಳ್ಕೊಂಡ್ರಿ. ಸೊ ನಿಮ್ಮ ಲೈಫಲ್ಲೂ ಕೂಡ ಆ ಗಣೇಶನನ್ನ ನೆನೆಸ್ಕೊಳ್ಳಿ, ನಿಮಗೂ ಖಂಡಿತ ಒಳ್ಳೇದಾಗುತ್ತೆ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ಆ ಗಣೇಶ ಈಡೇರಲಿ ಅಂತ ಬೇಡ್ಕೊಳ್ತೀನಿ. ಆ್ಯಂಡ್ ನಾನು ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ಸೊ ಇದೇ ಥರ ನೋಡ್ತಾ ಇರಿ, ನನಗೂ ಸಪೋರ್ಟ್ ಮಾಡ್ತಾ ಇರಿ. ಗಣಪತಿ ಬಪ್ಪ!
ಗಣಪತಿ ಬಪ್ಪ ಮಂಗಲಮೂರ್ತಿ.